ನಮ್ಮ ಕೇಂದ್ರ ಮಂತ್ರಿ ಮಾಡಕ್ಕೆ ಬಂದೀವಿ. ನಮ್ಮ ಕೇಂದ್ರ ತಾತ ಮಂತ್ರಿ ಮಾಡಕ್ಕೆ ಬಂದಿದೀವಿ. ಬಡವ್ರಿಗೆಲ್ಲ ಸಹಾಯ ಮಾಡೋರೆ, ಸ್ಕೂಲ್ ಮಕ್ಳಿಗೆಲ್ಲ ಸಹಾಯ ಮಾಡೋರೆ, ನಮಗೂ ಸಹಾಯ ಮಾಡೋರೆ.
ನಿಮ್ಗೆ ಯಾವ ತರ ಸಹಾಯ ಮಾಡಿದ್ದಾರೆ?
ಲೋನ್ ಕೊಡ್ಸೋರೆ ಹೊಲದ ಮೇಲೆ.
ಹಾ.
ಎಜುಕೇಶನ್. ಜೈ ಕೆ ಎನ್ ಆರ್ಗೆ, ಜೈ ಕೆ ಎನ್ ಆರ್ಗೆ, ಜೈ ಕೆ ಎನ್ ಆರ್ಗೆ.
ಕೆ ಎನ್ ರಾಜಣ್ಣವರು ಒಂದು ಪಕ್ಷಕ್ಕೆ ಸೀಮಿತ ಆಗಿಲ್ಲ, ಅವರು ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಆದ್ದರಿಂದ ನಿರಂತರವಾಗಿ ಅವರು ಒಂದೇ ಯೋಜನೆ, ಅವ್ರಿಗೆ ಜನಗಳ ಸೇವೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಅಂತ ಏನು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಲೀಡ್ರುಗಳು ಕೂಡ ಅವರ ಅನುಯಾಯಿಗಳಾಗಿದ್ದಾರೆ. ಇವತ್ತು ಯಾರು ಬಿ ಜೆ ಪಿನವ್ರು ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಮತ್ತು ಕಾಂಗ್ರೆಸ್ಸಿನ ಸಾಕಷ್ಟು ಜನ ಅನುಯಾಯಿಗಳು ಅವರ ಆಶೀರ್ವಾದ ಇದ್ದರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಒಂದು ವಿಚಾರ. ಯಾಕೆ ಅಷ್ಟೊಂದು ಅವ್ರಿಗೆ ಆತರಿತಾರೆ ರಾಜಣ್ಣವ್ರ ಬಗ್ಗೆ, ಯಾಕೆ ಅಷ್ಟೊಂದು ಪ್ರೀತಿ ಅಭಿಮಾನ ಅಂತಂತಂದರೆ ಅವರ ನಿರಂತರ ಯೋಜನೆಗಳು. ದಿವಸ ಬೆಳಕರಿದ್ರೆ ಐದೂವರೆ ಆರು ಗಂಟೆಗೆ ಎದ್ರೆ ಸಾಕು, ಯಾವ ಜನಗಳಿಗೆ ನಾವು ಸಹಾಯ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಅಂತಕ್ಕಂಥ ಜನಗಳ ಸೇವೆನೇ ಅವ್ರದ್ದು ಉಸಿರು. ನಿಜ ಹೇಳ್ಬೇಕು ಅಂದರೆ ಅವ್ರ ಉಸಿರೇನೆ ಜನಗಳ ಸೇವೆ ಆಗಿದೆ. ಆ ಒಂದು ಸೇವೆಯಿಂದ ಇಷ್ಟು ಜನ ನಾವು ಇವತ್ತು ಇಪ್ಪತ್ತೊಂದನೇ ತಾರೀಕು ರಾಜಣ್ಣವ್ರ ಪರವಾಗಿ ಪಕ್ಷಾತೀತವಾಗಿ ಬುಕ್ಕಾಪಟ್ಟಣದಿಂದ ಜಾತ್ಯತೀತವಾಗಿ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಸುಮಾರು ಒಂದು ಐನೂರು ಆರುನೂರು ಬೈಕ್ ರ್ಯಾಲಿಗೆ ಬಂದಿದ್ದಾರೆ. ಜೊತೆಯಲ್ಲಿ ಒಂದು ಹತ್ತು ಬಸ್ಸು ಇವತ್ತು ರಾಜಣ್ಣವ್ರ ಪರವಾಗಿ ಬುಕ್ಕಾಪಟ್ಟಣದ ಎಲ್ಲ ಗ್ರಾಮಗಳಿಂದ ಇವತ್ತು ರಾಜಣ್ಣವ್ರ ಪರವಾಗಿ ಹೊರಟಿದ್ದಾರೆ. ಕಾರಣ ಇಷ್ಟೇ, ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ನಿರಂತರ ಸೇವೆ, ಜೊತೆಯಲ್ಲಿ ಸೊಸೈಟಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸಾಲ ಹಾಗೂ ಸಾಕಷ್ಟು ಜನಗಳಿಗೆ ಡೆವಲಪ್ಮೆಂಟ್ ಸಾಲಗಳು, ಕುರಿ ಸಾಲಗಳು, ಇಷ್ಟೆಲ್ಲ ಸಾಲಗಳು ಕೊಡೋದ್ರ ಜೊತೆಗೆ ಅವ್ರ ಹತ್ರ ಹೋದಾಗ ಯಾವುದೇ ಒಂದು ಹಾಸ್ಟ್ಲದಿರ್ಬೋದು, ಸೊಸೈಟಿದಿರ್ಬೋದು, ಪೊಲೀಸ್ ಸ್ಟೇಷನ್ಗಳ್ದಿರ್ಬೋದು, ಮತ್ತೊಂದಕ್ಕೂ ಕೂಡ ಅವರು ಸಾಕಷ್ಟು ಸ್ಪಂದಿಸ್ಕೊಂಡು ಬಂದಿರತಕ್ಕಂಥ ಲೀಡ್ರು ಅಂದರೆ ಇಡೀ ಜಿಲ್ಲೆನಲ್ಲಿ ನಂಬರ್ ಒನ್ ಜಿಲ್ಲೆ, ನಂಬರ್ ಒನ್ನು ಲೀಡ್ರು ಅಂತಂದರೆ ರಾಜಣ್ಣ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಾವಿವತ್ತು
ಏನು ರಾಜಣ್ಣನವ್ರನ್ನ ಒಳಗೊಂಡಂಗೆ ಮೂವತ್ತೆರಡು ಮೂವತ್ತೆರಡು ಜನ ಸಚಿವರು ಇರ್ತಾರೆ. ಬಹುಶಃ ಆ ಸಚಿವ ಸಂಪುಟದಲ್ಲಿ ಇವತ್ತು ಕ್ಯಾಪ್ಟನ್ ಅಂದ್ರೆ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪರವಾಗಿ ತಾವೆಲ್ಲರೂ ನೋಡಿದಿರಿ, ಸಾಮಾನ್ಯ ಜನ ನೋಡಿದ್ದಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಅಥವಾ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ದನಿ ಎತ್ತಂತ ಏಕೈಕ ಮಂತ್ರಿ ಅಂತ ಹೇಳಿದ್ರೆ ಅದು ನಮ್ಮ ಕೆ ಎನ್ ರಾಜಣ್ಣನವರು. ತಾವೆಲ್ಲ ನೋಡಿದಿರಿ. ಅಂತ ರಾಜಣ್ಣನವರು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ ಬೆನ್ನೆಲುಬಾಗಿ ಅವರ ಧ್ವನಿಯಾಗಿ ಕೆಲಸ ಮಾಡಿದಂತರು. ಬಹುಶಃ ಅಂತ ಒಬ್ಬ ಮಂತ್ರಿಗಳನ್ನ ಇವತ್ತೇನು ಕರ್ನಾಟಕ ರಾಜ್ಯ ಮಂತ್ರಿಮಂಡಲದಿಂದ ಹೈಕಮಾಂಡ್ ಅವರ ಸೂಚನೆ ಮೇರೆಗೆ ತಾವು ಕೈ ಬಿಟ್ಟಿದ್ದೀರಿ. ದಯವಿಟ್ಟು ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಜನಗಳ ಪರವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರ ಪರವಾಗಿ ಕೈ ಮುಗಿದು ಅವರ ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ಕೊಂತೀನಿ. ನಿಮ್ಮ ಒಬ್ಬ ಅನುಯಾಯಿನ ನಿಮ್ಮ ಧ್ವನಿನ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇವತ್ತು ನಿಮ್ಗಿದೆ. ಇವತ್ತು ಹೈಕಮಾಂಡ್ ನ ಯಾರಾದ್ರೂ ಮನವೊಲಿಸ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಯಾಕೆ ಅಂದ್ರೆ ನಿಮ್ಮ ಶಕ್ತಿ ರಾಜ್ಯದ ಪ್ರತಿಯೊಬ್ಬ ಜನಗಳಿಗೂ ಗೊತ್ತು, ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರಿಗೂ ಗೊತ್ತು, ಪ್ರತಿಯೊಬ್ಬ ಶಾಸಕರಿಗೂ ಗೊತ್ತು.
ಕೆ ಎನ್ ರಾಜಣ್ಣನವರಿಗೆ ಅಂದ್ರೆ ಅಧಿಕಾರದಿಂದ ನಿರಾಕರಿಸಿರ್ತಕ್ಕಂಥ ಕೆ ಎನ್ ರಾಜಣ್ಣನವರಿಗೆ ಈ ಕೂಡಲೇ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೋಬೇಕು, ಮತ್ತೆ ಅಹಿಂದ ಸಮುದಾಯಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವುಗಳೆಲ್ಲ ಇತರೆ ಸಂಘಟನೆಯವರು ಮತ್ತೆ ಜಾತ್ಯತೀತವಾಗಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಕೂಡ ನಾವು ಕಾಂಗ್ರೆಸ್ಸಿನ ಪ್ರಜಾತಂತ್ರ ಮತ್ತು ಸಂವಿಧಾನದ ರಕ್ಷಣೆ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಸಮುದಾಯಗಳಿಂದ ನಾವು ಕಾಂಗ್ರೆಸ್ಸನ್ನ ಮತ್ತೆ ಈ ಕೆ ಎನ್ ರಾಜಣ್ಣ ಅವ್ರ ಮೂಲಕ, ಸಿದ್ದರಾಮಣ್ಣ ಅವ್ರ ಮೂಲಕ ಆಯ್ಕೆ ಮಾಡಿದ್ವಿ. ಆದ್ರೆ ನಾವು ಈಗ ನಿರಾಶೆ ಅನುಭವಿಸ್ತಾ ಇದ್ವಿ. ಪ್ರತಿ ಬಾರಿಯೂ ಕೂಡ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಸಭೆಗಳಲ್ಲಿ ಸಂವಿಧಾನ ಪ್ರದರ್ಶನ.
ಕೆ ಎನ್ ರಾಜಣ್ಣ ಸಾಹೇಬರನ್ನ ಕರ್ನಾಟಕ ಸರ್ಕಾರದಿಂದ ಮಂತ್ರಿಮಂಡಲದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ಇವತ್ತು ತಾಲೂಕಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಮೆರವಣಿಗೆಯಲ್ಲಿ ನಮಗೆ ಸಹಕಾರವನ್ನು ನೀಡಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಬೇಕು. ಈ ರಾಜ್ಯದಲ್ಲಿ ಈ ಅನೇಕ ಬಡವರ ಕೆಲಸಗಳನ್ನ ಮಾಡಿರ್ತಕ್ಕಂಥ ಮೃತ ರೈತರ ಸಾಲವನ್ನ ಏನಾದ್ರೂ ಮನ್ನಾ ಮಾಡಿದಂತ ಏಕೈಕ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬರು ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದ್ರ ಜೊತೆಗೆ ಇವತ್ತೇನು ಕರೋನಾ ಸಂದರ್ಭದಲ್ಲಿ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯವನ್ನು ನೀಡಿ ಇವತ್ತು ಬಡವರ ಹಸಿವನ್ನು ನೀಗಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸರ್ಕಾರದ ಅನೇಕ ಮಸೂದೆಗಳನ್ನು ಮಂಡಿಸಿ ಬಡವರ ಪರವಾಗಿ, ರೈತರ ಪರವಾಗಿ, ಶೋಷಿತರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಿ ಇವತ್ತು ಅತ್ಯಂತ ಹೆಸರನ್ನು ಪಡೆದಿರ್ತಕ್ಕಂಥ ರಾಜಣ್ಣ ಸಾಹೇಬರನ್ನ ಕ್ಷುಲ್ಲಕ ಕಾರಣದಿಂದ ಸಂಪುಟದಿಂದ ಕೈಬಿಟ್ಟಿರ್ತಕ್ಕಂಥದ್ದು ದುರದೃಷ್ಟಕರ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಅವರನ್ನ ಸಂಪುಟಕ್ಕೆ ತೆಗೆದುಕೊಂಡು ಸಹಕಾರಿ.
ಸಹಕಾರಿ ಸಚಿವರಾಗಿ ಮುಂದುವರಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೇನೆ.
ಕೆ ಎನ್ ಅಭಿಮಾನಿ ಬಳಗದವ್ರಿಗೆ ಅಭಿನಂದನೆಗಳು. ಯಾಕೆ ಅಂದ್ರೆ ಕಾರ್ಯಕ್ರಮ ನಿರೀಕ್ಷೆ ಮೀರಿ ಯಶಸ್ವಿಯಾಗಿದೆ. ಈ ಈ- ಈಗ್ಲಾದ್ರೂ ಇವತ್ತಿಂದಾದ್ರೂ ಶಿರಾದಲ್ಲಿ ಸ್ಟ್ರೈಕ್ ನೋಡಿ ಹೈಕಮಾಂಡು ಸಿದ್ದರಾಮಯ್ಯನವರು ದಯಮಾಡಿ ದೊಡ್ಡ ಮನ್ಸು ಮಾಡಿ ರಾಜಣ್ಣ ಸಾಹೇಬ್ರವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸಲೇಬೇಕು. ಇಲ್ಲ ಅಂದ್ರೆ ಏನ್ ಚಿಕ್ಕ ಪುಟ್ಟ ಸಮುದಾಯಗಳಿದಾವೋ ಅವೆಲ್ಲ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಾವು ಭಾರಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಹಾಗೆ ನೀವು ಎರಡ್ ಸಾವಿರದ ನಾಲ್ಕರಲ್ಲಿ ಮರುಕಳಿಸ್ತೈತೆ, ರಾಜಣ್ಣವ್ರಿಗೆ ಕಾಂಗ್ರೆಸ್ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ಗೆ ರಾಜಣ್ಣವ್ರು ಅನಿವಾರ್ಯ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀರಿ. ರಾಜಣ್ಣವ್ರಿಗೆ ಕಾಂಗ್ರೆಸ್ ಅಲ್ಲ, ರಾಜಣ್ಣವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಯಾಕೆಂದ್ರೆ ಇಡೀ ತುಮಕೂರು ಜಿಲ್ಲೆ ಹನ್ನೆರಡು ಕ್ಷೇತ್ರದಲ್ಲಿ ರಾಜಣ್ಣವ್ರನ್ನ ಕಡೆಗಣಿಸಿದ್ದು ನೋಡಿದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ, ಅದೇ ತರ ನೀವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಂದಿನ ದಿವಸದಲ್ಲಿ ನೋಡ್ಬೇಕಾಗುತ್ತೆ ಕಡೆಗಣಿಸಿದ್ರೆ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ರಾಜಣ್ಣ ಸಾಹೇಬ್ರಿಗೆ.